ಆಯ್ತಾ, ದಾಸನಿಗೆ ಜೈಲ್ ಗತಿ ಆಗತ್ತೆ. ಜೈಲಿಗೆ ಹೋಗ್ಲಿಕ್ಕೆ ಆಲ್ರೆಡಿ ಪೊಲೀಸರು ಎಲ್ಲ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ. ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೂ ಕೂಡ ಈಗ ಆಲ್ರೆಡಿ ತಯಾರಿಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಸೊ ಸುಪ್ರೀಂ ಕೋರ್ಟ್ ಆದೇಶ ಹೊರ ಬೀಳ್ತಿದ್ದಂತೆ ರೇಣುಕಾಸ್ವಾಮಿ ಕುಟುಂಬದಲ್ಲಿ ಒಂದ್ ರೀತಿಯಾಗಿ ಸಂತಸ ಮೂಡಿರುವಂತದ್ದು. ಈ ಒಂದು ನ್ಯಾಯಕ್ಕೆ ಸಂದ ಜಯ ಅನ್ನೋ ಒಂದು ಮಾತನ್ನ ಕೂಡ ಅಂತಿರೋದು. ಇಷ್ಟಲ್ಲ, ಇದಷ್ಟೇ ಅಲ್ಲ, ಏನು ಕೊಲೆ ಆರೋಪಿ ದರ್ಶನ್ ಈಗ ಬೇಲ್ ರದ್ದಾಯ್ತು. ಮೃತ ರೇಣುಕಾಸ್ವಾಮಿ ಮನೆಯಲ್ಲಿ ಅವ್ರ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಪತ್ನಿ ಆಗಿರ್ಬೋದು ಒಂದ್ ರೀತಿಯಾಗಿ ಸಂತಸವನ್ನ ವ್ಯಕ್ತಪಡಿಸ್ತಿದ್ದಾರೆ. ಕಾನೂನಿನ ಮುಂದೆ ಎಲ್ಲರೂ ಅನ್ನೋ ಒಂದು ಒಂದೇ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇರುವಂತದ್ದು. ಈ ಒಂದು ಸುದ್ದಿ ಬೇಲ್ ಏನ್ ರದ್ದಾಯ್ತು ಇದನ್ನ ತಿಳಿತಾ ಇದ್ದಂತೆ ರೇಣುಕಾಸ್ವಾಮಿ ತಂದೆ ಕಾಶಿನಾಥಯ್ಯ ಏನಿದ್ರು ಕಣ್ಣೀರನ್ನ ಹಾಕಿದ್ದಾರೆ, ಭಾವುಕರಾಗಿದ್ದಾರೆ. ಅವರನ್ನ ಅರೆಸ್ಟ್ ಮಾಡುವಂತೆ ಆರ್ಡರ್ ಆಗಿದೆ. ನ್ಯಾಯಾಂಗದ ಬಗ್ಗೆ ಹೆಚ್ಚಿನ ನಂಬಿಕೆ ಬಂದಿದೆ. ಹೈಕೋರ್ಟ್ ನಲ್ಲಿ ಬೇಲ್ ಸಿಕ್ಕಿದಾಗ ಆತಂಕ ಆಗಿತ್ತು. ಅಂದ್ರೆ ಈ ಹಿಂದೆ ಕೂಡ ಮಾತನಾಡಿದ್ರು, ಹೈಕೋರ್ಟ್ ನಲ್ಲಿ ಬೇಲ್ ಸಿಕ್ಕಿದಾಗ ಯಾಕೆ ಬೇಲನ್ನ ಕೊಟ್ರು, ಇದು ತಪ್ಪು ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ಮಾತನ್ನ ಹಾಡಿದ್ರು. ಬಟ್ ಆದ್ರೆ ಈಗ ಏನು ಸುಪ್ರೀಂ ಕೋರ್ಟ್ ಆ ಬೇಲನ್ನ ರದ್ದು ಮಾಡಿದೆ, ಒಂದ್ ರೀತಿಯಾಗಿ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನನ್ನ ಮಗನ ಮನಸ್ಸಿಗೆ ಎಲ್ಲೋ ಶಾಂತಿ ಸಿಕ್ಕಿದೆ, ಅವನ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇರುವಂತದ್ದು. ಸೊ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಏನು ಅರ್ಜಿಯನ್ನ ಹಾಕಿದ್ರು, ಈಗ ನ್ಯಾಯಮೂರ್ತಿಗಳು ಆ ಬೇಲನ್ನ ರದ್ದು ಮಾಡಿದ್ದಾರೆ. ಯಾವುದೇ ಅಪರಾಧಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಆ ವಿ ಐ ಪಿ ಆಗಿರ್ಬೋದು, ನಟ ಆಗಿರ್ಬೋದು, ನಟಿ ಆಗಿರ್ಬೋದು, ರಾಜಕಾರಣಿ ಯಾರೇ ಆಗಿದ್ರು ಕೂಡ ಆ ಅಪರಾಧಿ ಕಾನೂನಿನ ಕಾನೂನಿನ ಕೈಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇರುವಂತದ್ದು. ಇನ್ನು ಸುಪ್ರೀಂ ಕೋರ್ಟ್ ಎಲ್ಲರಿಗೂ ತೀರ್ಪಿನ ಮೂಲಕ ತಿಳಿಸಿದೆ, ಯಾರೇ ದೊಡ್ಡವರಾದ್ರೂ ಚಿಕ್ಕವರಾದ್ರೂ ಕಾನೂನು ಮುಂದೆ ಎಲ್ಲರೂ ಒಂದೇ ಕೂಡ, ಯಾರು ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗತ್ತೆ ಅಂತ ಸುಪ್ರೀಂ ಕೋರ್ಟ್ ಇವತ್ತು ನಿಜಕ್ಕೂ ಕೂಡ ಮಹತ್ವದ ಆದೇಶವನ್ನ ಎತ್ತಿ ಹಿಡಿದಿರುವಂತದ್ದು. ಸೊ ಈ ಕೇಸ್ನಲ್ಲಿ ನಮಗೆ ನ್ಯಾಯ ಸಿಗುವ ನಂಬಿಕೆ ಕೂಡ ಇದೆ, ಅಪರಾಧಿಗಳಿಗೆ ಶಿಕ್ಷೆಯಾಗುವ ನಂಬಿಕೆ ಇದೆ. ಆದಷ್ಟು ಬೇಗ ಈ ಒಂದು ಪ್ರಕರಣ ಕೊನೆ ಅಂತ್ಯಕ್ಕೆ ಬರಬೇಕಿದೆ. ಸರ್ಕಾರಕ್ಕೆ ಆ, ಏನು ಸೊಸೆ ನೌಕರಿ ಬಗ್ಗೆ ಕೇಳಿದೆ, ಆದ್ರೆ ಇನ್ನೂ ಕೂಡ ಆಗಿಲ್ಲ. ನಮ್ಮ ಸೊಸೆಗೆ ಒಂದು ಪರಿಹಾರ ನೀಡುವ ವ್ಯವಸ್ಥೆ ಕೂಡ ಆಗ್ಬೇಕಿದೆ ಅಂತ ರೇಣುಕಾಸ್ವಾಮಿ ತಂದೆ ಕಾಶಿನಾಥಯ್ಯ ಅವರು ಬೇಡಿಕೆಯನ್ನ ಇಡ್ತಾ ಇರುವಂತದ್ದು. ಈ ಹಿಂದೆ ಆಲ್ರೆಡಿ ಕಾ ಸರ್ಕಾರಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು, ಬಟ್ ಆದ್ರೂ ಕೂಡ ಅದು ಏನು ಕೂಡ ಆಗಿಲ್ಲ. ಒಂದೊಂದು ಸೊಸೆಗೆ ಒಂದು ನೌಕರಿಯನ್ನ ಕೊಡಿಸ್ಬೇಕು ಅನ್ನೋ ಒಂದು ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳ್ತಾ ಇರುವಂತದ್ದು. ಇನ್ನು ಅವರ ರೇಣುಕಾಸ್ವಾಮಿ ತಾಯಿ ಕೂಡ ಮಾತನಾಡ್ತಾ ಇದ್ರು. ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಆ, ಏನ್ ಶಿಕ್ಷೆ ಆಗ್ಬೇಕು ಅಂತ ಕೇಳಿದ್ದಕ್ಕೆ ಆ, ಏನು ಕಾನೂನು ಏನ್ ಕೊಡುತ್ತೆ ಅಥವಾ ಕೋರ್ಟ್ ಏನು ಆದೇಶವನ್ನ ಕೊಡುತ್ತೆ ಆ ಶಿಕ್ಷೆ ಆಗೇ ಆಗತ್ತೆ. ಆ, ಸತ್ತು ಸ್ವರ್ಗದಲ್ಲಿರುವಂತ ನನ್ನ ಮಗನ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅನ್ನೋ ಮಾತನ್ನ ಕೂಡ ಹೇಳ್ತಾ ಇರುವಂತದ್ದು. ಇನ್ನು ಅವರ ಪತ್ನಿ ಕೂಡ ಮಾತನಾಡಿದ್ರು. ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಆ, ಕಾನೂನು ಇವತ್ತು ಎಲ್ರಿಗೂ ಕೂಡ ಒಂದೇ ಅನ್ನೋದನ್ನ ತೋರ್ಸ್ಕೊಟ್ಟಿದೆ. ಅವ್ರಿಗೇನ್ ಶಿಕ್ಷೆ ಸಿಗ್ಬೇಕು ಅದು ದೇವ್ರ ಕೈಯಲ್ಲಿದೆ. ಸೊ ಒಂದ್ ರೀತಿಯಾಗಿ ಆ, ಒಂದ್ ಖುಷಿ ಆಗಿದೆ, ಎಲ್ಲೋ ನ್ಯಾಯ ಸಿಕ್ತಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಆಗಿದೆ ಅಂತ ಕೂಡ ಅಂತಾರದು. ಸೊ ಈ ರೀತಿಯಾಗಿ ಬೇಲ್ ರದ್ದಾಗ್ತಿದ್ದಂಗೆ ರೇಣುಕಾಸ್ವಾಮಿ ಕುಟುಂಬದಲ್ಲಿ ಸಂತಸ ಮೂಡಿರುವಂತದ್ದು. ವಿಶೇಷವಾಗಿ ಪೂಜೆಗಳನ್ನ ಕೂಡ ಮಾಡ್ತಾ ಇದ್ದಾರೆ.